ಪರಿಪಪ್ರಚ್ಛ ಪ್ರಣಿಪತ್ಯಾಭಿವಾದ್ಯ ಚ. ಸೃಷ್ಟಿಯ ಬೇರೆ ಬೇರೆ ವಿಷಯಗಳತ್ತ ಬೆಳಕು ಚೆಲ್ಲುವ ಈ ಪುರಾಣದ ಮಾತುಗಳಿಗೆ ನಾವು ನಿನ್ನೆ ಗಮನ ಹರಿಸಿದಾಗ, ಪುರುಷಾರ್ಥ ಸಾಧನೆಗೆ ಅಡ್ಡಿಯಾಗಿ ದ್ವೇಷಾದಿಗಳು ಮನುಷ್ಯರಲ್ಲಿ ಸೇರಿಕೊಂಡವು. ಹಾಗಾಗಿ ಅವನಿಗಿದ್ದ ಅಪರೂಪದ 8 ಸಿದ್ಧಿಗಳು ನಷ್ಟವಾಗ್ತಾ ಹೋದವು. ಮನುಷ್ಯ ಮಳೆ, ಬಿಸಿಲು, ಶೀತೋಷ್ಣ ಇಂಥ ಅಂದ್ರೆ ಪ್ರಾಕೃತಿಕವಾದ ಸಣ್ಣ ಸಣ್ಣ ಅವ್ಯವಸ್ಥೆಗಳು ಕೂಡ ಅವನಿಗೆ ಹಿಂಸೆಯಾಗಿ ಕಾಟವಾಗ್ಲಿಕ್ಕೆ ಶುರುವಾಯಿತು. ಹಸಿವನ್ನ ಮೀರಿ ಬದುಕುವುದು, ಹೊರಗಿನ ವಸ್ತುಗಳ ಭೋಗ ಇಲ್ಲದೆ ಅಂತರಂಗದ ಆನಂದವನ್ನು ಅನುಭವಿಸುವುದು, ಎಲ್ಲದರಲ್ಲೂ ಭಗವಂತನನ್ನು ಸಮಾನವಾಗಿ ಕಾಣುತ್ತಾ ಹೊರನೋಟದ ಎತ್ತರ ತಗ್ಗು ಅನ್ನುವ ವಿಷಯಕ್ಕೆ ತಲೆ ಕೆಡಿಸಿಕೊಳ್ಳದೆ ಬದುಕುವುದು. ಬದುಕುವುದು ಅಂದ್ರೆ ಪೂರ್ಣವಾಗಿ 100 ಕಾಲ ಬದುಕುವುದು. ಬದುಕಿದ್ದಷ್ಟು ಕೈ ಕಾಲ ಮೈ ಕೈ ಕಾಲು ಗಟ್ಟಿ ಇದ್ದೇ ಸಂತೋಷವಾಗಿರುವುದು. ಎಲ್ಲ ಕೆಲಸದಲ್ಲೂ ಭಗವಂತನ ಚಿಂತನೆ, ಬಯಸಿದಲ್ಲಿಗೆ ಆಯಾಸ ಇಲ್ಲದೆ ಸಂಚಾರ, ಬಯಸಿದಲ್ಲಿ ಮೈ ಮರೆತು ನಿದ್ದೆ. ಈ ಅಷ್ಟಸಿದ್ಧಿಗಳು ಈ ದ್ವೇಷ, ಅಸೂಯೆ ಇತ್ಯಾದಿ, ಅದರಲ್ಲಿ ಮುಖ್ಯವಾಗಿ ಕೋಪ ಬಂದಾಗ ಕ್ಷುದ್ರ ಮನುಷ್ಯರ ಅಧರ್ಮದ ಹೆಜ್ಜೆಗಳು ಗಟ್ಟಿಯಾಗ್ತಾ ಹೋದವು. ತಾಸು ಕ್ಷೀಣ ಸ್ವಶೇಷಾಸು ವರ್ಧಮಾನೇ ಚ ಪಾತಕೆ ದ್ವಂದ್ವಾಭಿಭವ ದುಃಖಾರ್ತಾಃ ಸಂಭವಂತಿ ತತಃ ಪ್ರಜಾಃ. ಪಾತಕ್ಕೆ ವೃದ್ಧವಾಗಲು, ಸಿದ್ಧಿಗಳು ಕ್ಷೀಣವಾಗಲು, ಲೋಕದ ಜಯ ಅಪಜಯ, ಲಾಭ ನಷ್ಟ ಮೊದಲಾದ ದ್ವಂದ್ವಗಳು ಅಥವಾ ಪ್ರಾಕೃತಿಕ ವಿಕೋಪಗಳು ದುಃಖದಿಂದ ಅವನನ್ನ, ವ್ಯಕ್ತಿಯನ್ನ ಆರ್ತಗೊಳ್ಳುವಂತೆ ಮಾಡಿತು. ಪ್ರಜಾಹ ದುಃಖಾರ್ಥಾಹ ಸಂಭವಂತಿ. ಪ್ರಜೆಗಳು ಆಗ ಸಣ್ಣ ಪುಟ್ಟ ಏರಿಳಿತಗಳನ್ನು ಸಹಿಸಿಕೊಳ್ಳದಷ್ಟು ದುರ್ಬಲರಾಗಿ ಬೆಳೀತಾರೆ. ತಥೋ ದುರ್ಗಾಣಿತಾಶ್ಚಕ್ರುಹು ಧಾನ್ವಂ ಪಾರ್ವತಮೌ ಔದಕಂ ಕೃತ್ರಿಮಂಚ ತಥಾ ದುರ್ಗಂ ಪುರಖರ್ವಟಕಾದಿಯತ್. ತುಂಬಾ ಚೆನ್ನಾಗಿದೆ ಈ ಮಾತು.
ಈ ದ್ವಂದ್ವಗಳ ಪರಿಹಾರಕ್ಕೆ, ಸೋಲು ಗೆಲುವಿನಿಂದ ಪಾರಾಗುವುದಕ್ಕೆ, ಸುಖ ದುಃಖಗಳ ವ್ಯತ್ಯಾಸವನ್ನ, ಅಂದ್ರೆ ಎಲ್ಲದರಲ್ಲೂ ಸುಖವೇ ಸಿಗಬೇಕು ಅನ್ನುವ ನಿರೀಕ್ಷೆಯನ್ನ ಸತ್ಯ ಮಾಡುವುದಕ್ಕೋಸ್ಕರ ನಾವು ಇವತ್ತು ನೋಡ್ತೇವಲ್ಲ ಜಾಹೀರಾತು, ಎಲ್ಲವೂ ಸುಖಮಯ ಅನ್ನುವ ಹಾಗೆ ತೋರಿಸ್ತಾ ಇರ್ತಾರೆ. ಪ್ರತಿಯೊಂದು ವಿಷಯದಲ್ಲೂ ಸುಖದ ಸುಪ್ಪತ್ತಿಗೆ ತುಂಬಿದೆ ಅಂತ ಬಣ್ಣಗಳಿಂದ, ಮಾತುಗಳಿಂದ, ಧ್ವನಿಗಳಿಂದ ತಮ್ಮತ್ತ ಸೆಳೆಯುವ ಕೆಲಸವನ್ನು ಮಾಡ್ತಿರ್ತಾರೆ. ಆದ್ರೆ ವ್ಯಾಸರು ಹೇಳ್ತಾರೆ, ಇದೆಲ್ಲ ಪಡೆಯುವುದಕ್ಕೋಸ್ಕರ ಕೋಟೆಗಳನ್ನ ಕಟ್ಟಿಕೊಂಡ. ಮೊದಲಿಗೆ ಮೊದಲಿಗೆ ಪ್ರಾಕೃತಿಕವಾದ ಬೆಟ್ಟಗಳನ್ನೇ ಕೋಟೆಯನ್ನಾಗಿಸಿಕೊಂಡಿದೆ. ನೀವು ನೋಡ್ತೀರಿ, ಈ ಹಳೇ ಸಂಸ್ಥಾನಗಳ ಮಹಲುಗಳನ್ನು ನೀವು ನೋಡಿದ್ರೆ ಅದು ಪ್ರಾಕೃತಿಕವಾದ ರಕ್ಷಣೆಯಿಂದ ಕೂಡಿರುವಂಥದ್ದಾಗಿತ್ತು. ಸ್ವಲ್ಪ ಮ್ಯಾನ್ ಮೇಡ್ ಇರ್ತಿತ್ತು, ಸ್ವಲ್ಪ ಮನುಷ್ಯ ಅಲ್ಲೇ ಆ ಕೋಟೆಯ ಭಾಗಕ್ಕೆ ಸ್ವಲ್ಪ ಜಾಗಕ್ಕೆ ಕಲ್ಲು ಏರಿಸಿ ಶತ್ರುಗಳು ಒಳಕ್ಕೆ ಬಾರದಂತೆ ರಕ್ಷಣೆ ಮಾಡ್ಕೊಳ್ತಿತ್ತು. ಆದ್ರೆ ಪ್ರಕೃತಿಯ, ನಾವೀಗ ನೋಡಿ, ಭಾರತದ ರಕ್ಷಣೆಗೆ ಅಂತ ದೇವರೇ ಕೊಟ್ಟಂತಹ ದೊಡ್ಡ, ಅದು ಎಂಥ ಮೂರ್ಖರಿಂದ ನಮ್ಮನ್ನು ಪಾರು ಮಾಡ್ಲಿಕ್ಕೆ ದೇವರು ವ್ಯವಸ್ಥೆ ಮಾಡಿದಾನೆ ಅಂದ್ರೆ, ಚೀನಾದ ಆಸೆ, ವಿಸ್ತಾರ ಭಾವ, ಎಲ್ಲ ನನ್ನ ವಶದಲ್ಲಿರ್ಬೇಕು, ಜಗತ್ತಿನಲ್ಲಿ ಎಲ್ಲದರಲ್ಲೂ ನಾನೇ ಫಸ್ಟ್ ಕಾಣಬೇಕು ಅಂತ ಅನ್ನೋದು ಅದರ ಒಂದು ದೊಡ್ಡ ಬಯಕೆ, ಅದಮ್ಯವಾದ, ಯಾರಿಗೂ ಇಲ್ಲಿ ತನಕ ಅದನ್ನ ಮೀರಿ ನಡಿಲಿಕ್ಕೆ ಆಗದೆ ಇರುವಷ್ಟು ವ್ಯಾಪಕವಾಗಿ ಬೆಳೆದು ನಿಂತಿದೆ. ಒಂದು ವೇಳೆ ನಮ್ಮ ಆ ಬದಿಯಲ್ಲಿ ಹಿಮಾಲಯ ತಪ್ಪಲು ಇಲ್ಲದೆ ಇದ್ದಿದ್ರೆ ಇಷ್ಟೊತ್ತಿಗೆ ಎಷ್ಟೋ ಭಾಗ ಅವರ ವಶದಲ್ಲಿರ್ತಿತ್ತು. ಆದ್ರೆ ಪ್ರಾಕೃತಿಕ ದೇವರ ರಕ್ಷಣೆ ಈ ನೆಲಕ್ಕೆ ಅದು ಹಿಮಾಲಯದ ತಪ್ಪಲು. ಇದು ಕೇವಲ ಅಲ್ಲಿಗೆ ಮಾತ್ರ ಅಲ್ಲ, ಈ ಸೈಡಿನಿಂದ ಪೂರ್ವ ಘಟ್ಟಗಳು, ಒಂದು ಕಡೆಯಿಂದ ಪಶ್ಚಿಮ ಘಟ್ಟಗಳು, ಎಲ್ಲ ದಿಕ್ಕಿನಲ್ಲೂ ನಮಗೆ ಹೀಗೊಂದು ಮೂರು ದಿಕ್ಕಿನಲ್ಲಿ ಸಮುದ್ರ. ಅಂದ್ರೆ ಅಂಥದ್ದೊಂದು ಪ್ರಾಕೃತಿಕ ರಕ್ಷಣೆ ಅಂತ ಮೊದಲು ಇದ್ದದ್ದನ್ನು ಮನುಷ್ಯ ಬೆಳೆಸಿಕೊಂಡು ಬೆಳೆದ. ಆದ್ರೆ ನಿಧಾನಕ್ಕೆ ಏನಾಯಿತು ಅಂತಂದ್ರೆ, ಕೃತ್ರಿಮಂಚ ತಥಾ ದುರ್ಗಂ ಖರಕರ್ವಟ ಪುರಕರ್ವಟ ಕಾದಿತ ಯತ್. ಇಡೀ ದೇಶಕ್ಕೆ ನೀರಿನ ದುರ್ಗ ಅಂದ್ರೆ ಜಲದುರ್ಗ, ನೆಲದ ದುರ್ಗ, ಖಾತಗಳನ್ನ ತೋಡಿ ಅಲ್ಲಿ ಮುಳ್ಳು ಅಥವಾ ಪ್ರಾಣಿಗಳನ್ನ ಇಟ್ಟಿರ್ತಾರೆ. ಬೆಟ್ಟಗಳ ದುರ್ಗ, ಮನುಷ್ಯನ ದುರ್ಗಗಳಾಗಿ ಪ್ರಕೃತಿಯ ನೀರು ಎಲ್ಲ ಬೆಟ್ಟಗಳೇ ಇದ್ವು. ಅವುಗಳನ್ನು ಒಂದು ಸೈಡ್ನಿಂದ ಕಂದಕವಾಗಿ ಪರಿವರ್ತಿಸಿ ಶತ್ರುಗಳು ಅಲ್ಲಿಂದ ಬಾರದಂತೆ ನಮ್ಮ ಕ್ಷೇಮಧಾಮವನ್ನ ತಯಾರು ಮಾಡಿಕೊಳ್ಳುವಂತಹ ಸ್ಥಿತಿ ಇತ್ತು. ಆದರೆ ಅದು ರಾಜ್ಯಕ್ಕೆ ಹೋಗಿ ಮನೆ ಮನೆಗಳ ನಡುವೆ ಕಲ್ಲಿನ ಗೋಡೆಗಳು ಎದ್ದವು. ಗೃಹಾಣಿ ಚ ಯಥಾನ್ಯಾಯಂ ತೇಷು ಚಕ್ರು ಪುರಾದಿಷು. ಬಿಸಿಲು ಮಳೆಗಳ ರಕ್ಷಣೆಗೋಸ್ಕರ ಅಂತ ಮನೆಯಲ್ಲಿ ಗೋಡೆ ಎಬ್ಬಿಸಿದ್ದು. ಆದ್ರೆ ಆಮೇಲೆ ಅದು ಏನಾಯ್ತು? ಆ ಮನೆಯನ್ನು ರಕ್ಷಿಸ್ಲಿಕ್ಕೊಂದು ಗೋಡೆ, ಅದರ ಸುತ್ತ ಮತ್ತೆ ಬೇಲಿ, ಅದರ ಬೇಲಿಗೆ ಸುತ್ತ ಕರೆಂಟು, ಆ ಕರೆಂಟಿನ ಹೊರಭಾಗದಲ್ಲಿ ಒಂದಿಷ್ಟು ನಾಯಿಗಳು, ಏನೇನು ರಕ್ಷಣೆಯ ವ್ಯವಸ್ಥೆ ದೊಡ್ಡದಾಗಿ ಊರು ಕೇರಿಗಳನ್ನೆಲ್ಲ ವ್ಯಾಪಿಸಿ ಬೆಳೆದು ನಿಂತು ತಮ್ಮ ತಮ್ಮದಾದ ಅಧಿಕಾರವನ್ನು ಚಲಾಯಿಸಲಿಕ್ಕೆ ಅರ್ಹವಾದ ಸ್ಥಳವನ್ನ, ಅವಕಾಶಗಳನ್ನ ಕಲ್ಪಿಸಿಕೊಂಡು ರಕ್ಷಣೆಯನ್ನ, ಮಳೆ ಬಿಸಿಲಿನಿಂದ ರಕ್ಷಣೆಗೋಸ್ಕರ ಊರು ಕೇರಿಗಳಲ್ಲಿ ಮನೆ ಮಾಡಿಕೊಂಡದ್ದಿತ್ತು. ಆದ್ರೆ ಪರಸ್ಪರ ತಮ್ಮ ತಮ್ಮ ಸುತ್ತಲಿನ ಮಂದಿಯಿಂದಲೇನೆ ತಮಗೆ ಬದುಕ್ಲಿಕ್ಕೆ ಧೈರ್ಯ ಇಲ್ಲ ಅನ್ನುವ ಹಾಗೆ ಅದಕ್ಕೂ ಡಬಲ್ ಲಾಕ್ ಬಂತು, ಅದಕ್ಕೂ ಕೀ ಬಂತು, ಅದು ಕೂಡ ಒಡಿಲಿಕ್ಕಾಗದ ಇನ್ನೇನೇನೋ ಲಕ್ಷಣಗಳಿಂದ ಕೂಡಿದ ಅಸಹಜವಾದ ಗೋಡೆಗಳು ನಿರ್ಮಾಣವಾದವು. ಶೀತವಾದಾದಿ ಬಾಧಾನಾಂ ಪ್ರಶ್ರಯಾಯ ಮಹಾಮುನೆ. ಪೇಟೆಗಳಲ್ಲಿ ಗೃಹಾಣಿ ಯಥಾನ್ಯಾಯಂ, ಅವರಿಗೆ ಹೇಗೆ ತೋಚುತ್ತೋ, ಹೇಗೆ ಡಿಸೈನ್ ಬರುತ್ತೋ, ಅಂದ್ರೆ ಅಲ್ಲಿಯ ತನಕ ಎಲ್ಲ ಯಜ್ಞಶಾಲೆಯಲ್ಲಿ ಯಜಮಾನನಿಗೊಂದು ಇರ್ಲಿಕ್ಕೆ ಕೋಣೆ ಬೇಕು ಅಂತ ಸೇರಿಸ್ತಿದ್ರು. ಮನೆಯೂ ಕೂಡ ಒಂದು ಯಜ್ಞಶಾಲೆ, ಅದು ನಿತ್ಯಾಗ್ನಿಹೋತ್ರ ನಡೀತಾ ಇದ್ದ ಜಾಗ ಆದ್ರಿಂದಾಗಿ ಅದಕ್ಕೂ ಕೂಡ ಹಾಗೇನೆ ಜಾಗ ಅಗಲದಲ್ಲಿದ್ದು ಬಯಸಿದಷ್ಟು ಅಗತ್ಯದ ಕಟ್ಟಡವನ್ನು ಕಟ್ಟುವ ಯೋಚನೆ ಇದ್ದಾಗ ಮಾತ್ರ ವಾಸ್ತು. ಯಥಾನ್ಯಾಯ ಅಂದ್ರೆ ವಾಸ್ತು ಎಲ್ಲ ಆಗ ನೋಡ್ಬೇಕು. ಇರುದು ಚೋಟುದ್ದದ ಜಾಗದಲ್ಲಿ ಮೋಟುದ್ದದ ಮನೆ ಕಟ್ಟಿ ರೋಡಿಗೆ ಬಂತೋ ತೋಡಿಗ್ ಬಂತೋ ಅಂತ ಹುಡುಕ್ತಾ ಕೂತ್ರೆ ಬದುಕ್ಲಿಕ್ಕೂ ಇಲ್ಲ ಸಾಯ್ಲಿಕ್ಕೂ ಇಲ್ಲ ಅನ್ನೋ ಸ್ಥಿತಿ ಬಂದ್ಬಿಡುತ್ತೆ. ವಿಸ್ತಾರವಾದ ವಾಸ್ತುವನ್ನ ಗಮನಿಸಬೇಕಾದದ್ದು ನಮ್ಮ ಈ ಆಲೋಚನೆಗಿಂತ ಮಿಗಿಲಾಗಿ ಉತ್ತಮ ಜ್ಞಾನವನ್ನ ಒದಗಿಸುವುದಕ್ಕೋಸ್ಕರ ನಾವು ಈ ರಕ್ಷಣೆಯ ವ್ಯವಸ್ಥೆಯನ್ನ ಮಾಡುವುದು. ಆದ್ರೆ ಅದು ರಕ್ಷಣೆಯ ವ್ಯವಸ್ಥೆ ಜ್ಞಾನದ ರಕ್ಷಣೆಗೆ ಹೊರತಾಗಿ ಅವರವರ ಸ್ವಾರ್ಥದ ರಕ್ಷಣೆಗೋಸ್ಕರ ಅಂತ ನಿಂತಾಗ ಈ ಧರ್ಮದ ಹಾನಿಯಾಗಿರುವಿಕೆ ಎನ್ನುವುದು ಸ್ಪಷ್ಟವಾಗಿ ಗೋಚರಿಸ್ತಾ ಹೋಗುತ್ತೆ. ಶೀತವಾತಾದಿ ಬಾಧಗಳಿಗೆ ಶೀತವಾತಾದಿ ಬಾಧಾನಾಂ ಪ್ರಶ್ರಯಾಯ ಮಹಾಮುನೆ ಪ್ರತೀಕಾರಮಿದಂ ಕೃತ್ವಾ ಶೀತಾದೇಸ್ತಾಃ ಪ್ರಜಾಃ ಪುನಃ ವಾರ್ತೋಪಾಯಂ ತತಶ್ಚಕ್ರುಃ ಹಸ್ತಸಿದ್ಧಿಂಚ ಕರ್ಮಜಾನ್ ವ್ರೀಹಯಶ್ಚ ಯವಾಶ್ಚೈವ ಗೋಧೂಮ ಅಣವಸ್ತಿಲಾಃ ಪ್ರಿಯಂಗವೋ ಹ್ಯುದಾರಾಶ್ಚ ಕೋದ್ರವಾಃ ಸಹ ಪೀಶಲಾಃ ಸಹ ಪೀಲುಕಾಃ ಮಾತಾ ಮುದ್ಗಾ ಮುಸೂರಾಶ್ಚ ನಿಷ್ಪಾವಾ ಸಕುಲಸ್ಥಕ ಆಢ್ಯಕಶ್ಚಣಕಾಶ್ಚೈವ ಕ್ಷಣಾಃ ಸಪ್ತದಶ ಸ್ಮೃತಾಃ. ಮುಂದೆ ಈ ಸೃಷ್ಟಿಯ ಜೀವನೋಪಾಯಕ್ಕಾಗಿ ಬೇಕಾಗಿರುವ ಏನೇನು ಸೃಷ್ಟಿ ಆಯಿತು ಅನ್ನೋದನ್ನು ಹೇಳ್ತಾ ಇದ್ದಾರೆ. ಮಳೆ ಬಿಸಿಲಿನಿಂದ ರಕ್ಷಣೆಗೋಸ್ಕರ ಜನ ಊರು ಕೇರಿಗಳಲ್ಲಿ ಮನೆ ಮಾಡಿಕೊಂಡಿದ್ರು. ಆ ಮಾಡಿನಡಿಯಲ್ಲಿ ಸುಖವಾಗಿ ಬೆಳೆಯುವಾಗ ತಮ್ಮ ಸುತ್ತಲಿನವರಿಂದಲೇ ತೊಂದರೆ ಬರುತ್ತೆ ಅಂತ ಗೋಡೆಗೆ ಇನ್ನಷ್ಟು ಬಿಗಿಯಾದ ಬಂದೋಬಸ್ತು, ಬಾಗಿಲಿಗೆ ದೊಡ್ಡ ದೊಡ್ಡ ಬೀಗಗಳನ್ನು ಹಾಕಿಕೊಳ್ಳುವುದು ಶುರುವಾಯಿತು. ಆ ನಂತರ ಆ ಮನೆ ಬೆಚ್ಚಗಾಯಿತು ಅಂತ ಆದ್ಮೇಲೆ ವಾರ್ತೋಪಾಯಂ ತತಶ್ಚಕ್ರುಹು ಹಸ್ತಸಿದ್ಧಿಂಚ ಕರ್ಮಣಾಂ. ಶೀತವಾತಗಳಿಗೆ ಪ್ರತೀಕಾರ ಅಂದ್ರೆ ಪ್ರಾಕೃತಿಕವಾದ ಪ್ರತೀಕಾರ ಮಾಡಿದ್ರೆ ತೊಂದರೆ ಇಲ್ಲ, ಅಪ್ರಾಕೃತವಾದ ಪ್ರತೀಕಾರ ಮಾಡ್ತೇವೆ ನಾವು. ಒತ್ತಾಯಪೂರ್ವಕವಾಗಿ ಟೆಂಪರೇಚರ್ ಅನ್ನ ಬದಲು ಮಾಡುವ ವ್ಯವಸ್ಥೆಯನ್ನು ನಾವು ಮಾಡ್ಕೊಂಡ್ವಿ. ಪ್ರಾಕೃತಿಕವಾಗಿ ಕಲ್ಲಿನಿಂದಲೇ ಅದು ತಂಪಿರುವ ಜಾಗಕ್ಕೆ ನಾವು ಹೋಗಿ ಕೂತ್ಕೊಳ್ಳುವ ಹಾಗಾದ್ರೆ ಪ್ರಕೃತಿಗೆ ಏನು ಹಾನಿಯಾಗಲ್ಲ. ಆದ್ರೆ ಯಾವಾಗ ನಾವು ಯಂತ್ರದ ಪ್ರಭಾವದಿಂದ ನಮ್ಮ ಸುತ್ತಲಿನ ಬಿಸಿಯನ್ನು ತಂಪನ್ನು ಬದಲಿಸ್ತೇವೆ ಅಂದ್ರೆ ನಾವು ರಾವಣನಿಗಿಂತೇನು ಕಮ್ಮಿ ಇಲ್ಲ. ರಾವಣ ಅವನ ಮನೆಗೆ ಕರ್ಕೊಂಡು ಹೋಗಿ ವರುಣನನ್ನ ನೀರು ತುಂಬಿಸುವಂದ, ಅಗ್ನಿಯನ್ನ ಮನೆ ಕರ್ಕೊಂಡು ಹೋಗಿ ಒಲೆ ಉರಿಸುವಂದ. ನಾವು ಹಾಗೆ ಮಾಡ್ತಾ ಇರೋದು. ಅಗ್ನಿದೇವ, ಯಮದೇವ, ವರುಣದೇವ ಅಂತ ನಾವು ಪ್ರತ್ಯೇಕವಾಗಿ ಹೆಸರೇ ಹೇಳಿ ಮಾಡ್ಲಿಕ್ಕೆ ಆಗ್ತಿಲ್ಲ, ಆದ್ರೆ ಅವರ ಕೈಯಲ್ಲಿ ನಾವು ಕೈ ಆಡಿಸ್ತಾ ಇದ್ದೇವೆ. ಪ್ರಕೃತಿಗೆ ಯಾವಾಗ ಎಷ್ಟು ಬಿಸಿ ಇರ್ಬೇಕು, ಯಾವಾಗ ಎಷ್ಟು ತಣ್ಣಗಾಗ್ಬೇಕು ಅಂತ ಅವಶ್ಯ ಗೊತ್ತಿರುತ್ತೆ. ಹೊರಗಿನ ಎಲ್ಲಾ ಸುತ್ತಲಿನ ಗಿಡ ಮರಗಳ ವ್ಯವಸ್ಥೆ ಅಡಿಯಲ್ಲಿ ಈ ಅವ್ಯವಸ್ಥೆಗಳನ್ನ ನಾವು ನೋಡುತ್ತೇವೆ. ಅದನ್ನ ಪರಿಹರಿಸ್ಲಿಕ್ಕೋಸ್ಕರ ಪ್ರತೀಕಾರವನ್ನ ಮಾಡ್ಬೇಕು ಅನ್ನೋದು ಸತ್ಯ. ಆದ್ರೆ ಅದು ಪ್ರಕೃತಿಯ ಮೇಲೆ ಪ್ರತೀಕಾರ ಅಲ್ಲ.
ತನಗೆ ತೊಂದರೆ ಕೊಡುವ ವಿಷಯಕ್ಕೆ ಮಾತ್ರ ಅದು ರಕ್ಷಣೆ ಕೊಡುವಂತಾಗ್ಬೇಕು. ಅದನ್ನು ಗಮನಿಸ್ಬೇಕು. ದೂರ ಸೃಷ್ಟಿ ಅಂತ ಇದನ್ನ ಯಾಕೆ ಹೇಳ್ತಾ ಇದ್ದಾರೆ ಅಂದ್ರೆ, ಈ ಮಾತನ್ನ ನಾವೇನ್ ಸೃಷ್ಟಿ ಮಾಡ್ತೇವೋ ಅದರಿಂದ ಒಂದು ಕಡೆಗೆ ಏನೋ ಮಾಡ್ಲಿಕ್ಕೆ ಹೋಗಿ ಅದು ಇನ್ನೊಂದು ಕಡೆಗೆ ಇನ್ನಷ್ಟು ದೊಡ್ಡ ಹಾನಿಯನ್ನು ಉಂಟು ಮಾಡುವ ಸ್ಥಿತಿಯಲ್ಲಿ ನಮ್ಮ ಕಾರ್ಯಕ್ರಮಗಳು ರೂಪುಗೊಳ್ಳಬಾರದು. ಇಷ್ಟು ಚೆನ್ನಾಗಿರುವ ವಿಷಯವನ್ನ ನಿರೂಪಣೆ ಮಾಡ್ತಾರೆ. ಕೃತ ಶೀತಾದೇಹೆ ಪ್ರಜಾಪುರು ವಾರ್ತಾ ಜೀವನೋಪಾಯ. ವಾರ್ತೋಪಾಯ ಅಂದ್ರೆ ಜೀವನೋಪಾಯ, ಜೀವಿಕೆಯ ಗ್ರಹಣ. ತತಶ್ಚಕ್ರು ಕೆಲಸವನ್ನು ಮಾಡ್ಲಿಕ್ಕೆ ಶುರು ಮಾಡಿದ್ರು. ಹಸ್ತಸಿದ್ಧಿಂಚ ಕರ್ಮಣ, ಕೃಷಿ ಕೈಗಾರಿಕೆಗಳು, ಹಸ್ತಸಿದ್ಧಿ ಅಂದ್ರೆ ಕೈಯಿಂದಲೇ ಮಾಡಿಕೊಳ್ಳುವಂತಹ ಗುಡಿ ಕೈಗಾರಿಕೆಯಂತಹ, ಗೃಹ ಕೈಗಾರಿಕೆಯಂತಹ ಕೆಲಸಗಳು. ಆ ಕೆಲಸಗಳೆಲ್ಲ ಸಿದ್ಧಗೊಂಡವು. ಮತ್ತೆ ಜೀವನೋಪಾಯಕ್ಕೆ ಏನ್ ಮಾಡುದು? ಮನೆ ಬೆಚ್ಚಗಾಯ್ತು, ಹೊಟ್ಟೆ ರೊಚ್ಚಿಗೆದ್ದಿತಲ್ಲ, ಚಿಂತೆ ಹತ್ತಿತು. ಆಗ ಇನ್ನೂ ಹೆಚ್ಚು, ಮೊದಲು ಕೆಲವೇ ಕೆಲವು ಗಿಡ ಮರಗಳನ್ನ ಕಂಡಿದ್ರು, ಅದರಿಂದಲೇ ಏನೋ ಜೀವನಕ್ಕೆ ಅನುಕೂಲಕರವಾದದ್ದು ಸಿಕ್ತಿತ್ತು, ಅದರಿಂದ ತೃಪ್ತಿ ಪಡ್ತಿದ್ರು. ಆದ್ರೆ ಮುಂದೆ ಒಂದು ನಿರ್ಧಾರಕ್ಕೆ ಬಂದ್ರು, ಎಲ್ಲ ನಾವೇ ಸೃಷ್ಟಿ ಮಾಡಬೇಕು. ವ್ರೀಹಯ ಅಕ್ಕಿ, ಯವಾಹ ಗೋಧಿ, ಗೋಧೂಮಾಹ ಜವೆಗೋಧಿ, ಅಣವಹ ತಿಲಾಹ, ಅಣವಹ ಅಂದ್ರೆ ಸಣ್ಣಕ್ಕಿ, ತಿಲಾಹ ಎಳ್ಳು, ಪ್ರಿಯಂಗವಹ ನವಣೆ, ಯುದಾರಾಹ ಕೋದ್ರವಾಹ ದೇವಧಾನ್ಯಗಳು ಅಂತ ಕೆಲವನ್ನ ಹೇಳ್ತಾರೆ. ಎಳ್ಳು, ನವಣೆ, ದೇವಧಾನ್ಯ. ಕೋದ್ರವ ಅಂದ್ರೆ ಏನು ಅಂತ ನೋಡ್ಬೇಕು, ಶಬ್ದದ ಅರ್ಥ ಏನು ಅಂತ. ಉದ್ದು, ಮಾಷಾಹ ಅಂದ್ರೆ ಉದ್ದು, ಮುದ್ಗ ಅಂದ್ರೆ ಹೆಸರು, ಮಸೂರಾಹ ಅಂದ್ರೆ ಬೇಳೆ, ಮಸೂರ್ ದಾಲ್ ಅಂತ ಕರೀತಾರೆ. ಇದು ಬೇಳೆಯ ನಿಜವಾದ ರೂಪ. ಇವತ್ತು ನಾವು ಬಳಸುವಂತಹದ್ದು ಅದು ತೀರಾ ಹೇಳಬಾರ್ದು ಆ ಬೇಳೆಯ ಉದ್ದೇಶ ಏನಿತ್ತು ಅಂತ. ಆದ್ರೆ ಅದನ್ನು ಪರಿಚಯಿಸಿ ಇಲ್ಲಿಯ ಸತ್ವಯುತ ಆಹಾರವನ್ನೆಲ್ಲ ಅವರು ಅಲ್ಲಿಗೆ ಕರ್ಕೊಂಡು ಹೋದ್ರು. ನಿಷ್ಪಾವಾಹ ಅವರೇ. ಇನ್ನು ಸಕುಲಸ್ಥಕಾಹ ಹುರುಳಿ, ಆಢಕ್ಯ ತೊಗರಿ, ಟಣಕಾಹ ಕಡಲೆ.
ಚಣಾಹ 17 ಈ ಒಟ್ಟು 17 ವಿಶಿಷ್ಟ ಬಗೆಯ ಚಣಬು. ಚಣ ಅಂದ್ರೆ ಚಣಬು, ಅದು ಬಟ್ಟೆಗಾಗುವಂಥದ್ದು. ಇದು ತಮ್ಮ ತಮ್ಮ ಊರುಗಳಲ್ಲಿ ಮನುಷ್ಯರು ಬೆಳೆಸುವಂತಹ ಬೇರೆ ಬೇರೆ 17 ಧಾನ್ಯಗಳು ಅನ್ನೋದನ್ನ ತೋರಿಸಿದ್ರು. ಇನ್ನು ಔಷಧಿಗಳ ಪರಿಚಯ ಆಗಿ ಇನ್ನೇನೇನು ಬೆಳೆಸ್ತಾ ಇದ್ರು ಅನ್ನೋದನ್ನ ಹೇಳ್ತಾರೆ. ಅದು ಮತ್ತೆ 14 ಇದೆ ಅನ್ಸುತ್ತೆ, ಚತುರ್ದಶ. ಅದನ್ನ ಮನುಷ್ಯ ಬೆಳೆಸಿಕೊಳ್ಳುವುದಕ್ಕೆ ಬೇಕಾದ ಜಾಗ ವ್ಯವಸ್ಥೆ ಹೇಗಾಯಿತು ಅನ್ನೋದನ್ನ ಮುಂದಿನ ಪದ್ಯದಲ್ಲಿ ನೋಡೋಣ. ಶ್ರೀ ಹರಿಪ್ರಿಯತಾಂ ಕೃಷ್ಣ ಅರ್ಪಣ.